ಎಲ್ಲರಿಗೂ ನಮಸ್ಕಾರಗಳು. ನಾನು ಮಂಜುಳಾ ನಟೇಶ್. ಬೀರೂರು ನಾಗೇಶ್ ಜೋಯಿಸ್ರವರು ಬರೆದಿರುವ ಈ ಹಾಡಿಗೆ ನಮ್ಮ ಗುರುಗಳಾದ ಶ್ರೀಮತಿ ಭಾರತಿ ಮಂಜುನಾಥ್ ಮೇಡಮ್ರವರು ರಾಗ ಸಂಯೋಜಿಸಿ ಹಾಡಿದ್ದಾರೆ. ನಾನೂ ಸಹ ಅವರ ಜೊತೆಗೆ ದನಿಗೂಡಿಸಿದ್ದೇನೆ.
ನಮ್ಮೂರ ದಾರಿಯಲಿ ಸಂಜೆನ ಬರುತ್ತಿರಲು ಮಾಮರವು ಚಿಗುರಿತ್ತು ಹಲಸಿನ ಜೊತೆಗೆ. ನಮ್ಮೂರ ದಾರಿಯಲಿ ಸಂಜೆನ ಬರುತ್ತಿರಲು ಮಾಮರವು ಚಿಗುರಿತ್ತು ಹಲಸಿನ ಜೊತೆಗೆ. ಬಾಳೆ ತೋಟದಿ ಗೊನೆಯು ರಾಶಿ ರಾಶಿಯಲ್ಲಿತ್ತು, ಮಲ್ಲಿಗೆಯ ಘಮ ಘಮವು ಗಾಳಿಯಲಿ ಹರಡಿತ್ತು. ಬಾಳೆ ತೋಟದಿ ಗೊನೆಯು ರಾಶಿ ರಾಶಿಯಲ್ಲಿತ್ತು, ಮಲ್ಲಿಗೆಯ ಘಮ ಘಮವು ಗಾಳಿಯಲಿ ಹರಡಿತ್ತು. ತಂದಾನಿ ತಾನಾನೋ ತಾನಿ ತಂದನ ತಾನೋ, ತಂದನಾನಿ ತಾನೋ ತಾನಿ ತಂದಾನೋ ತಂದನಾನಿ ತಾನಾನೋ. ಹೊಯ್ ಎತ್ತರದ ಮರದಲ್ಲಿ ಜೇನಿನ ಗೂಡುಗಳು, ಅಲ್ಲಲ್ಲಿ ಹಕ್ಕಿಗಳ ಚಿಲಿಪಿಲಿಯ ನಾದ. ಎತ್ತರದ ಮರದಲ್ಲಿ ಜೇನಿನ ಗೂಡುಗಳು, ಅಲ್ಲಲ್ಲಿ ಹಕ್ಕಿಗಳ ಚಿಲಿಪಿಲಿಯ ನಾದ. ಕಾಲು ದಾರಿಯ ಆಚೆ ಈಚೆಯಲಿ ಬೇಲಿ, ಎಡಬಲ ತೋಟದಲ್ಲಿ ಅಡಕೆ ತೆಂಗಿನ ಸೊಗಡು. ಕಾಲು ದಾರಿಯ ಆಚೆ ಈಚೆಯಲಿ ಬೇಲಿ, ಎಡಬಲ ತೋಟದಲ್ಲಿ ಅಡಕೆ ತೆಂಗಿನ ಸೊಗಡು. ತಂದಾನಿ ತಾನಾನೋ ತಾನಿ ತಂದನ ತಾನೋ, ತಂದನಾನಿ ತಾನೋ ತಾನಿ ತಂದಾನೋ ತಂದನಾನಿ ತಾನಾನೋ. ಹೊಯ್ ತೋಟದ ಆಚೆಯಲಿ ಸುಂದರ ಬಯಲಿನಲಿ ರಾಗಿ ಜೋಳದ ಪೈರು ಚಿಗುರಿ ನಲಿದಿತ್ತು. ತೋಟದ ಆಚೆಯಲಿ ಸುಂದರ ಬಯಲಿನಲಿ ರಾಗಿ ಜೋಳದ ಪೈರು ಚಿಗುರಿ ನಲಿದಿತ್ತು. ಹಸಿರು ಪೈರಿನ ನಡುವೆ ನಾ ನಡೆದು ಬರುವಾಗ ಸಿರಿದೇವಿಯ ಕಂಡ ನೆನಪಾಯ್ತು ನನಗೆ. ಹಸಿರು ಪೈರಿನ ನಡುವೆ ನಾ ನಡೆದು ಬರುವಾಗ ಸಿರಿದೇವಿಯ ಕಂಡ ನೆನಪಾಯ್ತು ನನಗೆ. ತಂದಾನಿ ತಾನಾನೋ ತಾನಿ ತಂದಾನ ತಾನೋ ತಂದನಾನಿ ತಾನೋ ತಾನಿ ತಂದಾನೋ ತಂದನಾನಿ ತಾನಾನೋ. ಹೊಯ್ ಊರ ಪಕ್ಕದ ಕೆರೆಯು ಮಳೆಯಿಂದ ತುಂಬಿತ್ತು, ಹಿರಿದಾದ ಕೆರೆಯಲ್ಲಿ ಪ್ರಾಣಿಗಳ ನಲಿವಿತ್ತು. ಊರ ಪಕ್ಕದ ಕೆರೆಯು ಮಳೆಯಿಂದ ತುಂಬಿತ್ತು, ಹಿರಿದಾದ ಕೆರೆಯಲ್ಲಿ ಪ್ರಾಣಿಗಳ ನಲಿವಿತ್ತು. ಒಗೆದ ಬಟ್ಟೆಗಳನ್ನು ಮಡಿಚಿಡುತ್ತ ಬುಟ್ಟಿಯಲಿ ನಡೆವ ಹೆಂಗಸರ ಮೊಗದಿ ಚೆಲುವಿನ ಕಳೆಯಿತ್ತು. ಒಗೆದ ಬಟ್ಟೆಗಳನ್ನು ಮಡಿಚಿಡುತ್ತ ಬುಟ್ಟಿಯಲಿ ನಡೆವ ಹೆಂಗಸರ ಮೊಗದಿ ಚೆಲುವಿನ ಕಳೆಯಿತ್ತು. ತಂದಾನಿ ತಾನಾನೋ ತಾನಿ ತಂದಾನ ತಾನೋ ತಂದನಾನಿ ತಾನೋ ತಾನಿ ತಂದಾನೋ ತಂದನಾನಿ ತಾನಾನೋ ಹೊಯ್ ತಂದನಾನಿ ತಾನಾನೋ ಹೊಯ್ ತಂದನಾನಿ ತಾನಾನೋ.